ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು 2008 ಅಲ್ಲಿ ರಿಲೀಸ್ ಆಗಿರೋ City of Ember ಅನ್ನೋ ಮೂವಿನ ನೋಡೋಣ. ಪ್ರೆಸೆಂಟ್ ಅಲ್ಲಿ ನಾವು ಒಂದು ಸೂರ್ಯನ ಮಾತ್ರ ನೋಡ್ತಾ ಇದೀವಿ. ಆದ್ರೆ ಈ movie ಫ್ಯೂಚರ್ ಅಲ್ಲಿ ನಡೆಯೋದ್ರಿಂದ ಟೂ ಸನ್ಸ್ ನ ನೋಡ್ಬೋದು. ಭೂಮಿಗೆ ಟೂ ಸನ್ಸ್ ಬರೋದ್ರಿಂದ ಆ ತಾಪಕ್ಕೆ ತಡ್ಕೊಳ್ಳೋದಕ್ಕಾಗದೆ ಜನರು ಸತ್ತೋಗ್ಬಿಡ್ತಾ ಇರ್ತಾರೆ. ಇದರಿಂದ ಹೇಗಾದ್ರೂ ಸರಿ ತಪ್ಸ್ಕೋಬೇಕು ಅಂತ ಸ್ವಲ್ಪ ಜನ ಆಲೋಚನೆ ಮಾಡಿ ಅಂಡರ್ ಗ್ರೌಂಡ್ ಅಲ್ಲಿ ಒಂದು ಸಿಟಿನ ಬಿಲ್ಡ್ ಮಾಡ್ತಾರೆ. ಆ ಅಂಡರ್ ಗ್ರೌಂಡ್ ಸಿಟಿಯಿಂದ ಮತ್ತೆ ಭೂಮಿಗೆ ಹೇಗ್ ಬರ್ಬೇಕು ಅಂತ ಒಂದು ಮ್ಯಾಪ್ ನ ತಯಾರು ಮಾಡಿರ್ತಾರೆ. ಆ ಮ್ಯಾಪ್ ಒಂದು ಲಾಕರ್ ಅಲ್ಲಿ ಇರುತ್ತೆ. ಆ ಲಾಕರ್ ನ ಓಪನ್ ಮಾಡ್ಬೇಕಂದ್ರೆ 200 ವರ್ಷಗಳು ಕಳಿಬೇಕಾಗುತ್ತೆ. ಅಂಡರ್ ಗ್ರೌಂಡ್ ಅಲ್ಲಿ ಜೀವನ ಮಾಡ್ತಾ ಇರೋ ಜನಗಳು ಮತ್ತೆ ಭೂಮಿಗೆ ಹೇಗ್ ಬಂದ್ರು, ಅವ್ರು ಯಾವಾಗ ಬಂದ್ರು ಅಂತ ಮೂವಿಯಲ್ಲಿ ನೋಡೋಣ. movie ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಫುಲ್ ವಿಡಿಯೋ ನೋಡೋದಕ್ಕೆ ಪ್ರಯತ್ನ ಮಾಡಿ. ಮೂವಿನ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನನ್ನೊಂದು ಚಿಕ್ಕ ರಿಕ್ವೆಸ್ಟ್, ನಮ್ ಕಂಟೆಂಟು ಹಾಗೆ ಎಕ್ಸ್ಪ್ಲನೇಷನ್ ನಿಮ್ಗೆ ಇಷ್ಟ ಆದ್ರೆ ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಆಗಿದಾಗ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಇನ್ಯಾಕೆ ಲೇಟ್ ಮಾಡೋದು, ಮೂವಿನ ಸ್ಟಾರ್ಟ್ ಮಾಡೋಣ. movie ಸ್ಟಾರ್ಟಿಂಗ್ ಅಲ್ಲೇ ಜನರು ಭೂಮಿ ಮೇಲೆ ಬದುಕೋದಕ್ಕೆ ಆಗದೆ ಇರೋಷ್ಟು ವಾತಾವರಣ ಹದಗೆಟ್ಟಿರುತ್ತೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ನಕ್ಷತ್ರ ಮಂಡಲದಲ್ಲಿ ಭೂಮಿ ಕಡೆಗೆ ಸೂರ್ಯನ ತರ ಇರೋ ಒಂದು ನಕ್ಷತ್ರ ಭೂಮಿ ಕಡೆಗೆ ಬಂದಿರುತ್ತೆ. ಇದರಿಂದ ಭೂಮಿಯಲ್ಲಿ ತಾಪಮಾನ ಜಾಸ್ತಿಯಾಗಿ ವಾತಾವರಣ ಬದಲಾಗಿರುತ್ತೆ. ಭೂಮಿಯಲ್ಲಿ ಜನರು ಟೂ ಸನ್ಸ್ ನ ಫೇಸ್ ಮಾಡ್ತಿರ್ತಾರೆ. ಈ ಟೂ ಸನ್ಸ್ ನ ತಾಪಮಾನ ತಡ್ಕೊಳ್ಳೋದಕ್ಕಾಗದೆ ಜಾಸ್ತಿ ಜನ ಸತ್ತೋಗ್ಬಿಡ್ತಿರ್ತಾರೆ. ಸ್ವಲ್ಪ ಜನರು ನಾವು ಇದರಿಂದ ಹೇಗಾದ್ರೂ ಸರಿ ತಪ್ಸ್ಕೊಂಡು ಈ ಭೂಮಿ ಮೇಲೆ ಜೀವನ ಮಾಡ್ಬೇಕು ಅಂತ ಅನ್ಕೊಂಡು ಇವ್ರಿಗೆ ಬೇಕಾಗಿರೋ ಬಟ್ಟೆ, ನೀರು, ಊಟ, ಬೇಸಿಕ್ಸ್ ನೀಡ್ಸ್ ನ ಎತ್ಕೊಂಡು ಅಂಡರ್ ಗ್ರೌಂಡ್ ಅಲ್ಲಿ ಒಂದು ಸಿಟಿನ ಬಿಲ್ಡ್ ಮಾಡ್ತಾರೆ. ಇವಾಗ ಸ್ವಲ್ಪ ಜನ ಅಧಿಕಾರಿಗಳು ಏನ್ ಮಾಡ್ತಾರಪ್ಪ ಅಂದ್ರೆ ಈ ಅಂಡರ್ ಗ್ರೌಂಡ್ ಇಂದ ಯಾರೋ ಭೂಮಿಗೆ ಹೋಗಿ ಸತ್ತೋಗ್ಬಾರ್ದು ಅಂತ ಹೇಳಿ ಈ ಅಂಡರ್ ಗ್ರೌಂಡ್ ಇಂದ ಆಚೆಗಡೆ ಹೋಗೋ ಎಲ್ಲಾ ದಾರಿಗಳನ್ನ ಕ್ಲೋಸ್ ಮಾಡಾಕ್ತಾರೆ. ಇಲ್ಲಿರುವ ಸೈಂಟಿಸ್ಟ್ ಗಳು ರಿಸರ್ಚ್ ಮಾಡಿರೋ ಒಂದು ಪ್ರಕಾರ 200 ವರ್ಷಗಳಾಗೋವರೆಗೂ ಆ ನಕ್ಷತ್ರ ಭೂಮಿ ಮೇಲೆ ಇರುತ್ತೆ. ಅದಕ್ಕೆ ಅಲ್ಲಿರುವ ಅಧಿಕಾರಿಗಳೆಲ್ಲ ಸೇರ್ಕೊಂಡು ಒಂದು ಪ್ಲಾನ್ ಹಾಕ್ತಾರೆ. ಈ ಅಂಡರ್ ಗ್ರೌಂಡ್ ಇಂದ ಆಚೆಗಡೆ ಹೋಗೋದು ಹೇಗೆ ಅಂತ ಒಂದು ಮ್ಯಾಪ್ ಅಲ್ಲಿ ಮೆನ್ಷನ್ ಮಾಡಿ ಭೂಮಿ ಮೇಲೆ ಹೋಗ್ಬೇಕಂದ್ರೆ ಇವ್ರಿಗೆ ಒಂದು ವಸ್ತು ಬೇಕಾಗಿರುತ್ತೆ. ಆ ವಸ್ತುನ ಒಂದು ಲಾಕರ್ ಅಲ್ಲಿ ಇಕ್ಕಿ ಅದನ್ನ ಲಾಕ್ ಮಾಡ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇವ್ರು ಬಚ್ಚಿಕ್ಕಿರೋ ಒಂದು ಮ್ಯಾಪ್ ಲಾಕರ್ ನ ಓಪನ್ ಮಾಡೋದಕ್ಕೆ ಯಾವುದೇ ತರಹಂತಹ ಕೀ ಇರೋದಿಲ್ಲ. 200 ವರ್ಷಗಳಾದ್ಮೇಲೆ ಅದಷ್ಟಕ್ಕೆ ಅದೇ ಆಟೋಮೆಟಿಕ್ ಆಗಿ ಓಪನ್ ಆಗುತ್ತೆ. ಜನರು ಭೂಮಿ ಮೇಲೆ ಹೋಗ್ಬೇಕಂದ್ರೆ ಒಂದು ಡೋರ್ ನ ಓಪನ್ ಮಾಡ್ಬೇಕಾಗುತ್ತೆ. ಆ ಡೋರ್ ನ ಓಪನ್ ಮಾಡೋದಕ್ಕೆ ಒಂದು ವಸ್ತು ಬೇಕು. ಆ ವಸ್ತು ಎರಡು ಪೀಸ್ ಮಾಡಿ ಒಂದು ಪೀಸು ಈ ಲಾಕರ್ ಅಲ್ಲಿ ಇಟ್ಟಿರ್ತಾರೆ. ಹಾಗೆ ಇನ್ನೊಂದು ಪೀಸು ಆ ಸಿಟಿನ ಮೇಯರ್ಗೆ ಕೊಟ್ಟಿರ್ತಾರೆ. ಆ ಬಾಕ್ಸುನು ಸಹ ಮೇಯರ್ ಹತ್ರನೇ ಇರುತ್ತೆ. ಆದ್ರೆ ದಿನಗಳು ಕಳೀತಾ ಕಳೀತಾ ಆ ಮೇಯರು ಸತ್ತೋಗ್ಬಿಟ್ಟು ಆ ಬಾಕ್ಸ್ ಇನ್ನೊಬ್ಬರು ಮೇಯರ್ ಹತ್ರಕ್ಕೆ ಹಾಗೆ ಇನ್ನೊಬ್ಬರು ಮೇಯರ್ ಹತ್ರಕ್ಕೆ ಬರ್ತಾ ಇರುತ್ತೆ. ಆದ್ರೆ ಇದ್ರಲ್ಲಿ ಒಬ್ಬ ಮೇಯರು ಇನ್ನೊಬ್ಬ ಮೇಯರ್ಗೆ ಕೊಡ್ದಿರನೆ ಅರ್ಧದಲ್ಲೇ ಸತ್ತೋಗ್ಬಿಡ್ತಾನೆ. ಆದ್ರೆ ಈ ಮೇಯರು ಆ ಬಾಕ್ಸ್ ನ ಭದ್ರವಾಗಿ ಬಚ್ಚಿಕ್ಕಿರ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಈ ಬಾಕ್ಸ್ ಬಗ್ಗೆ ಇವಾಗ ಎಲ್ಲರೂ ಮರ್ತೋಗ್ಬಿಟ್ಟಿರ್ತಾರೆ, ಪ್ರೆಸೆಂಟ್ ಅಲ್ಲಿರೋ ಮೇಯರು ಹಾಗೆ ಜನಗಳು. 200 ವರ್ಷಗಳು ಕಳೆಯುತ್ತೆ. ಆ ಬಾಕ್ಸ್ ಆಟೋಮೆಟಿಕ್ ಆಗಿ ಓಪನ್ ಆಗುತ್ತೆ. ಬಟ್ ಆ ಬಾಕ್ಸ್ ಎಲ್ಲೈತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಇವಾಗ ಸೀನು ಪ್ರೆಸೆಂಟ್ ಅಲ್ಲಿ ಒಂದು ಸ್ಕೂಲ್ ಅಲ್ಲಿ ಓಪನ್ ಆಗುತ್ತೆ. ಇಲ್ಲಿರುವ ಮಕ್ಕಳೆಲ್ಲರೂ ಸ್ಟಡೀಸ್ ನ ಕಂಪ್ಲೀಟ್ ಮಾಡ್ಕೊಂಡಿರ್ತಾರೆ. ಆದ್ರೆ ಅವ್ರಿಗೊಂದು ಟಾಸ್ಕ್ ಐತೆ. ಅದೇನಪ್ಪಾ ಅಂದ್ರೆ ಪ್ರೆಸೆಂಟ್ ಅಂಡರ್ ಗ್ರೌಂಡ್ ಸಿಟಿಗೆ ಒಬ್ಬ ಮೇಯರ್ ಇರ್ತಾನೆ. ಆ ಮೇಯರು ಈ ಚಿಕ್ಕ ಮಕ್ಳ ಹತ್ರ ಒಂದು ಬೌಲ್ ನ ಎತ್ಕೊಂಡ್ ಬರ್ತಾನೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಆ ಬೌಲ್ ಅಲ್ಲಿ ಈ ಮಕ್ಳು ಏನ್ ಜಾಬ್ ಮಾಡ್ಬೇಕು ಅಂತ ಆ ಲೆಟರ್ಸ್ ನ ಬರ್ದ್ಬಿಟ್ಟು ಆ ಬೌಲ್ ಅಲ್ಲಿ ಹಾಕಿರ್ತಾರೆ.
ಅಲ್ಲಿರುವ ಮಕ್ಕಳು ಯಾವ್ದಾದ್ರು ಒಂದು ಪೇಪರ್ನ ಪಿಕ್ ಮಾಡಿದಾಗ ಅದ್ರಲ್ಲಿ ಬಂದಿರೋ ಒಂದು ಜಾಬ್ನೇ ಅವರ ಜೀವನ ಪೂರ್ತಿನೂ ಮಾಡ್ಬೇಕಾಗುತ್ತೆ. ಇವಾಗ ನಮ್ಗೆ ಈ movie ಹೀರೋ ಆಗಿರುವ ಡೂಮ್ ನ ತೋರಿಸ್ತಾರೆ. ಅವನು ಆ ಬೌಲಿಂದ ಒಂದು ಪೇಪರ್ನ ಪಿಕ್ ಮಾಡಿದಾಗ ಆ ಪೇಪರ್ ಅಲ್ಲಿ ಪೋಸ್ಟ್ ಮ್ಯಾನ್ ಕೆಲಸ ಇರುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಹೀರೋಗೆ ಜನರೇಟರ್ ಮೆಕ್ಯಾನಿಕ್ ಆಗಿ ವರ್ಕ್ ಮಾಡ್ಬೇಕು ಅಂತ ಆಸೆ ಇರುತ್ತೆ. ಬಟ್ ಪೋಸ್ಟ್ ಮ್ಯಾನ್ ಕೆಲಸ ಬಂದಿರೋದಕ್ಕೆ ತುಂಬಾನೇ ಬಾಧೆ ಪಡ್ತಾನೆ. ಇವಾಗ ನಮ್ಗೆ ಈ movie ಹೀರೋಯಿನ್ ಆಗಿರುವ ಲೀನಾನ ತೋರಿಸ್ತಾರೆ. ಲೀನಾ ಹಾಗೆ ಡೂಮ್ ಇವರಿಬ್ರು ಚಿಕ್ಕವಾಗಿಂದನೂ ಒಂದೇ ಹತ್ರ ಬೆಳ್ದಿರ್ತಾರೆ. ಒಬ್ರಂದ್ರೆ ಒಬ್ರಿಗೆ ತುಂಬಾನೇ ಪ್ರೀತಿ. ಲೀನಾ ಆ ಬೌಲಲ್ಲಿ ಒಂದು ಪೇಪರ್ನ ಪಿಕ್ ಮಾಡಿದಾಗ ಪೈಪ್ಸ್ ರಿಪೇರಿ ಮಾಡೋ ಒಂದು ಕೆಲಸ ಸಿಕ್ಕಿರುತ್ತೆ. ನಿಜ ಹೇಳ್ಬೇಕಂದ್ರೆ ನಮ್ಮ ಲೀನಾಗೆ ಪೋಸ್ಟ್ ವುಮೆನ್ ಆಗಿ ಕೆಲಸ ಮಾಡ್ಬೇಕು ಅಂತ ತುಂಬಾನೇ ಆಸೆ ಇರುತ್ತೆ. ಅದಕ್ಕೆ ಡೂಮ್ ಹತ್ರ ಬಂದು ಡೂಮ್ ಹತ್ರ ಇರೋ ಒಂದು ಪೋಸ್ಟ್ ಮ್ಯಾನ್ ಹುದ್ದೆನ ಈ ಹುಡುಗಿ ಇಸ್ಕೊಂಡು ಈ ಹುಡುಗಿ ಹತ್ರ ಇರೋ ಒಂದು ಪೈಪ್ಸ್ ರಿಪೇರಿ ಒಂದು ಪೇಪರ್ನ ಅವನಿಗೆ ಕೊಟ್ಬಿಡ್ತಾಳೆ. ಲೀನಾಗೆ ಬೇಕಾಗಿರೋ ಒಂದು ಪೋಸ್ಟ್ ವುಮೆನ್ ಕೆಲಸ ಸಿಕ್ಕಿರೋದಕ್ಕೆ ತುಂಬಾನೇ ಖುಷಿ ಪಟ್ಕೊಂಡು ಮನೆಗೆ ಬರ್ತಾಳೆ. ಲೀನಾನ ತಾಯಿ ಅವರ ತಂದೆ ಹೇಳಿರೋ ಒಂದು ಮಾತನ್ನ ನೆನ್ಪ್ ಮಾಡ್ತಾಳೆ. ಅದೇನಪ್ಪಾ ಅಂದ್ರೆ ಈ ಹುಡುಗಿ ತಂದೆ ಯಾವಾಗ್ಲೂ ಈ ಸಿಟಿನ ಬಿಟ್ಟು ಭೂಮಿಗೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತಿರ್ತಾನೆ. ಹಾಗೆ ಈ ಸಿಟಿಯಿಂದ ಹೇಗೆ ಆಚೆಗಡೆ ಹೋಗ್ಬೇಕು ಅಂತ ಯಾರಿಗೂ ಗೊತ್ತಿಲ್ದಿರೋ ಒಂದು ಲಾಕರ್ ಇರುತ್ತಲ್ವಾ, ಆ ಲಾಕರ್ ಬಗ್ಗೆ ಹೇಳೋದಕ್ಕೆ ಪ್ರಯತ್ನ ಮಾಡಿರ್ತಾನೆ. ಈ ಸಿಟಿಯಿಂದ ಆಚೆಗಡೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ಅವರ ತಂದೆ ಹೇಳಿರೋ ಒಂದು ಮಾತನ್ನ ಈ ಹುಡುಗಿ ತಲೆಗೆ ಹಾಕೊಂಡಿರೋದಿಲ್ಲ. ಈ ಹುಡುಗಿಗೆ ಇವಾಗ ಪೋಸ್ಟ್ ವುಮೆನ್ ಕೆಲಸ ಬಂದಿರುತ್ತಲ್ಲ, ಆ ಕೆಲಸನ ಮಾಡೋದಕ್ಕೆ ತುಂಬಾ ಖುಷಿಯಿಂದ ಹೋಗ್ತಾಳೆ. ಈ ಕೆಲ್ಸನ ಲೀನಾ ತುಂಬಾ ಸಂತೋಷದಿಂದ ಮಾಡ್ತಿರ್ತಾಳೆ. ಅವ್ರಿಗೆ ಬಂದಿರೋ ಒಂದು ಲೆಟರ್ಸ್ನ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಿರ್ತಾಳೆ. ಒಂದು ದಿನ ಒಂದು ಪ್ಲೇಸ್ ಅಲ್ಲಿ ಯಾರೋ ಮುದುಕನ ಹೊಡಿತಾ ಇರೋ ಒಂದು ಟೈಮಲ್ಲಿ ಈ ಹುಡುಗಿ ಹೋಗಿ ನೋಡ್ತಾಳೆ. ಅವಾಗ ಈ ಹುಡುಗಿಗೆ ಗೊತ್ತಾಗುತ್ತೆ, ಒಂದು ಡಾರ್ಕ್ ಪ್ಲೇಸ್ ಅಲ್ಲಿ ಸ್ವಲ್ಪ ಜನರು ಸೇರ್ಕೊಂಡು ಒಬ್ಬ ಮುದುಕನನ್ನ ಹೊಡಿತಾ ಇರ್ತಾರೆ. ಯಾಕಪ್ಪ ಅಂದ್ರೆ ಆ ಮುದುಕ ಈ ಸಿಟಿ ಪಕ್ಕದಲ್ಲಿ ಇರುವ ಒಂದು ಡಾರ್ಕ್ ಪ್ಲೇಸ್ಗೆ ಹೋಗಿ ಅಲ್ಲಿ ಮನುಷ್ಯರನ್ನ ತಿನ್ನೋ ಒಂದು ಕ್ರಿಯೇಚರ್ಸ್ ನ ನೋಡಿ ಇಲ್ಲಿಗೆ ಬಂದಿರ್ತಾನೆ. ನನ್ ಮಾತ್ ಕೇಳ್ರೋ, ಈ ಸಿಟಿ ಪಕ್ಕದಲ್ಲೇ ಇರೋ ಒಂದು ಡಾರ್ಕ್ ಪ್ಲೇಸ್ ಅಲ್ಲಿ ಮನುಷ್ಯರನ್ನ ತಿನ್ನೋ ಒಂದು ಕ್ರಿಯೇಚರ್ ಐತೆ. ಆ ಕ್ರಿಯೇಚರ್ ನಮ್ಮ ಸಿಟಿ ಮೇಲೆ ದಾಳಿ ಮಾಡೋದಕ್ಕೂ ಮೊದ್ಲೇ ನಾವು ಅಲ್ಲಿಗೋಗಿ ಅದನ್ನ ಸಾಯಿಸ್ಬಿಡೋಣ ಅಂತ ಹೇಳ್ತಾನೆ. ಆದ್ರೆ ಅಲ್ಲಿರೋ ಜನರು ಇವನ್ಗೆ ಹುಚ್ಚಿಡ್ದೈತೆ ಅಂತ ಹೇಳ್ಬಿಟ್ಟು ಇವನನ್ನ ಹೊಡೆದ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಆ ಮುದುಕ ಎಲ್ಲ ಹೋದ್ಮೇಲೆ ಲೀನಾಗೆ ಆ ಮುದುಕನ ಹೊಡೆದಿರೋ ಒಂದು ಪ್ಲೇಸ್ ಅಲ್ಲಿ ಒಂದು ಕ್ರಿಯೇಚರ್ ನ ಬಿಡಿಭಾಗ ಸಿಗುತ್ತೆ. ಇನ್ನೊಂದು ಕಡೆ ನಮ್ಮ ಡೂಮು ಪೈಪ್ ನ ರಿಪೇರಿ ಮಾಡೋ ಒಂದು ಪ್ಲೇಸ್ಗೆ ಹೋಗಿರ್ತಾನೆ. ಇವನಿಗೆ ಸಿಕ್ಕಿರೋ ಒಬ್ಬ ಓನರ್ ಹೇಗೆ ಬಿಹೇವ್ ಮಾಡ್ತಾನಂದ್ರೆ ಯಾವಾಗ್ಲೂ ಯಾರೋ ಒಬ್ಬರ ಮೇಲೆ ಬೈತಾನೆ ಇರ್ತಾನೆ. ಇವನು ಕೆಲ್ಸಕ್ಕೆ ಬಂದಿರೋ ಒಂದು ಫಸ್ಟ್ ಡೇನೆ ಕಷ್ಟಕರವಾದ ಕೆಲಸ ಕೊಟ್ಟಿರ್ತಾನೆ. ನಮ್ಮ ಡೂಮು ಆ ಕಷ್ಟಕರವಾದ ಕೆಲಸವನ್ನ ಈಸಿಯಾಗಿ ಮಾಡ್ತಿರ್ತಾನೆ. ಅದಕ್ಕೆ ಅವನ ಓನರ್ ಹತ್ರ ಕೇಳ್ತಾನೆ, ನಾನು ಡ್ಯಾಮೇಜ್ ಆಗಿರೋ ಒಂದು ಪೈಪ್ ಲೈನ್ ನ ರೆಡಿ ಮಾಡೋದಕ್ಕೆ ಹೋಗ್ತೀನಿ ಅಂತ. ಬೇಡ, ನೀನೇನ್ ಹೋಗ್ಬೇಡ, ನಿನಗಿಂತ ಎಕ್ಸ್ಪರ್ಟ್ಸ್ ಆ ಪೈಪ್ ಲೈನ್ ನ ರೆಡಿ ಮಾಡೋದಕ್ಕೆ ಹೋಗಿ ಅವ್ರಿಗೆ ಹಾಕ್ದಿರ ಹಿಂದಕ್ಕೆ ಬಂದ್ಬಿಟ್ಟಿದ್ದಾರೆ, ನಿನಗೆ ಕೊಟ್ಟಿರೋ ಒಂದು ಕೆಲಸನ ಕರೆಕ್ಟ್ ಆಗಿ ಮಾಡಿದ್ರೆ ಸಾಕು ಅಂತ ಹೇಳಿ ಹೊರಟೋಗ್ಬಿಡ್ತಾನೆ. ಹಾಗೆ ಇವನು ಕೆಲಸ ಮಾಡ್ತಿರುವಾಗ ಒಂದು ಡೋರ್ ಮೇಲೆ ಒಂದು ವಿಚಿತ್ರವಾದ ಚಿಹ್ನೆಯನ್ನ ನೋಡ್ತಾನೆ. ಆದ್ರೆ ಅಷ್ಟೊಂದು ತಲೆಗೆ ಹಾಕೊಂಡಿರ. ಓನರು ಮಲ್ಕೊಂಡಿರೋ ಒಂದು ಟೈಮಲ್ಲಿ ಅವನ ಜೇಬಲ್ಲಿ ಈ ಪೈಪ್ ಲೈನ್ ಮ್ಯಾಪ್ ಇರುತ್ತೆ. ಓನರ್ಗೆ ಗೊತ್ತಾಗ್ದಿರೋ ಹಾಗೆ ಆ ಮ್ಯಾಪ್ ನ ಅವನ ಹತ್ರ ಕಲ್ತನ ಮಾಡಿ ಈ ಪೈಪ್ ಲೈನ್ ನ ಹೇಗಾದ್ರೂ ಸರಿ ನಾನ್ ನೋಡ್ಬೇಕು ಅಂತ ಆ ಮ್ಯಾಪ್ ನ ಪ್ರಕಾರನೇ ಅವನು ಹುಡುಕೊಂಡು ಹೋಗ್ತಾನೆ. ಅವನಿಗೆ ದಾರಿಯಲ್ಲಿ 351 ಅನ್ನೋ ಒಂದು ರೂಮ್ ಕಾಣಿಸುತ್ತೆ. ಆ ರೂಮ್ ಬಗ್ಗೆ ಈ ಮ್ಯಾಪ್ ಅಲ್ಲೂ ಸಹ ಮೆನ್ಷನ್ ಮಾಡಿರೋದಿಲ್ಲ. ಈ ಡೋರ್ ನ ಯಾರು ಓಪನ್ ಮಾಡಬಾರ್ದು, ಇಲ್ಲಿಗೆ ಯಾರು ಬರಬಾರ್ದು ಅಂತ ಆ ಡೋರ್ ಮೇಲೆ ಮೆನ್ಷನ್ ಮಾಡಿರ್ತಾರೆ. ಅದನ್ನ ನೋಡಿ ಈ ಡೋರ್ ನ ಯಾವತ್ತೂ ಒಂದು ದಿನ ನಾನು ಓಪನ್ ಮಾಡ್ತೀನಿ ಅಂತ ಅನ್ಕೊಂಡು ಅವನ್ ಬಂದಿರೋ ಒಂದು ಮ್ಯಾಪ್ ನ ಫಾಲೋ ಮಾಡ್ಕೊಂಡು ಸ್ವಲ್ಪ ದೂರ ಹೋಗ್ತಾನೆ. ಹೀಗೆ ಇವನು ಹುಡ್ಕೊಂಡು ಮುಂದೆ ಹೋದಾಗ ಈ ಸಿಟಿಗೆ ಬೇಕಾಗಿರೋ ಒಂದು ಫುಡ್, ಮೆಡಿಸಿನ್ಸ್ ಎಲ್ಲಾನು ಸ್ಟೋರ್ ಮಾಡೋ ಒಂದು ರೂಮ್ ನ ಇವನು ಕಂಡುಹಿಡಿತಾನೆ. ಆ ಸ್ಟೋರ್ ರೂಮ್ ನ ನೋಡಿದಾಗ ಇವನಿಗೆ ಅರ್ಥ ಆಗುತ್ತೆ, ಈ ಸಿಟಿಗೆ ಬೇಕಾಗಿರೋ ಒಂದು ಫುಡ್, ಮೆಡಿಸಿನ್ಸ್ ಎಲ್ಲ ಖಾಲಿ ಆಗೋಗ್ಬಿಟ್ಟಿದ್ದಾವೆ, ಇನ್ನ ಸ್ವಲ್ಪ ದಿನದಲ್ಲೇ ಜನರು ಒಂದೊತ್ತು ಊಟ ಮಾಡೋದಕ್ಕೂ ಆಗದೆ ಸತ್ತೋಗ್ಬಿಡ್ತಾರೆ ಅಂತ. ಅದೇ ಟೈಮ್ಗೆ ಆ ರೂಮ್ ಸೆಕ್ಯೂರಿಟಿ ಗಾರ್ಡ್ ಅಲ್ಲಿಗೆ ಬಂದು, ನೀನ್ ಯಾರೋ, ನಿನ್ನ ಯಾರು ಇಲ್ಲಿಗೆ ಬರೋದಕ್ಕೆ ಹೇಳಿದ್ದು, ನೀವ್ ಯಾರು ಇಲ್ಲಿಗೆ ಬರಬಾರ್ದು ಅಂತ ಹೇಳಿ ಆ ರೂಮ್ ಇಂದ ಅವನನ್ನ ಆಚೆಗಡೆಗೆ ಹಾಕ್ಬಿಡ್ತಾನೆ. ಇದೇ ಒಂದು ಟೈಮಲ್ಲಿ ಅಲ್ಲಿ ಇದ್ದಕ್ಕಿದ್ದಂಗೆ ಜನರೇಟರ್ ಆಫ್ ಆಗೋಗ್ಬಿಟ್ಟು ಎಲ್ಲ ಡಾರ್ಕ್ನೆಸ್ ಇಂದ ತುಂಬಿಕೊಳ್ಳುತ್ತೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಆ ಸಿಟಿ ಎಲ್ಲ ಒಂದೇ ಜನರೇಟರ್ ಇಂದ ಆಪರೇಟ್ ಆಗ್ತೈತೆ ಅಂತ. ಆ ಜನರೇಟರ್ 24/7 ಆನ್ ಅಲ್ಲಿ ಇರೋದಕ್ಕೆ ಮಾತ್ರನೇ ಇಲ್ಲೆಲ್ಲ ಬೆಳಕಿಂದ ಕೂಡಿರುತ್ತೆ. ಹೇಗೋ ಹಾಗೆ ಕಷ್ಟಪಟ್ಟು ಆ ಜನರೇಟರ್ ನ ಮತ್ತೆ ಆನ್ ಮಾಡ್ತಾರೆ. ಆದ್ರೆ ಅವ್ರಿಗೆ ಇವಾಗೆ ಗೊತ್ತಾಗುತ್ತೆ ಈ ಜನರೇಟರ್ ಇನ್ನ ಮುಂಬರುವ ದಿನಗಳಲ್ಲಿ ಕೆಲಸ ಮಾಡ್ತಿರೋ ಹಾಗೆ ಆಗೋಗ್ಬಿಡುತ್ತೆ. ಯಾಕಪ್ಪ ಅಂದ್ರೆ ಆ ಜನರೇಟರ್ 200 ವರ್ಷಗಳಿಂದ ಓಡ್ತಾನೆ ಇರುತ್ತೆ. ಇನ್ನೊಂದ್ ಕಡೆ ನಮ್ಮ ಲೀನಾಗೆ ಕ್ರಿಯೇಚರ್ ಬಿಡಿಭಾಗ ಸಿಕ್ಕಿರುತ್ತಲ್ವಾ, ಅದರಿಂದ ನಮ್ಮ ತಂದೆ ಹೇಳಿರೋದು ನಿಜ ಆಗಿರ್ಬೋದು, ಬೇರೆ ಒಂದು ಲೋಕ ಇರ್ಬೋದು, ಬೇರೆ ಒಂದು ಭೂಮಿ ಇರ್ಬೋದು, ಅದನ್ನ ಹೇಗಾದ್ರೂ ಸರಿ ತಿಳ್ಕೋಬೇಕು ಅಂತ ಹೇಳ್ಬಿಟ್ಟು ಗ್ರ್ಯಾಂಡ್ ಮದರ್ ಮನೆಗೆ ಹೋಗ್ತಾಳೆ. ಆ ಹುಡುಗಿ ಗ್ರ್ಯಾಂಡ್ ಮದರ್ ಹತ್ರ ಮಾತಾಡ್ತಾ ಇರುವಾಗ ಆ ಹುಡುಗಿಗೆ ಗೊತ್ತಾಗುತ್ತೆ ಈ ಹುಡುಗಿ ಗ್ರ್ಯಾಂಡ್ ಫಾದರ್ ಒಬ್ಬ ಮೇಯರ್ ಆಗಿರ್ತಾನೆ ಅಂತ. ಲಾಸ್ಟ್ ಗೆ ಈ ಹುಡುಗಿ ಗ್ರ್ಯಾಂಡ್ ಫಾದರ್ ಆ ಲಾಕರ್ನ ಯಾರಿಗೂ ಕೊಡ್ದಿರ ಸತ್ತೋಗ್ಬಿಟ್ಟಿರ್ತಾನೆ ಅಂತ ಗೊತ್ತಾಗುತ್ತೆ. ಗ್ರ್ಯಾಂಡ್ ಮದರ್ ಮನೆಯಲ್ಲಿ ಹುಡುಕ್ತಾ ಇರುವಾಗ ಈ ಹುಡುಗಿಗೆ ಗ್ರ್ಯಾಂಡ್ ಫಾದರ್ ಬಚ್ಚಿಕ್ಕಿರೋ ಒಂದು ಲಾಕರ್ ಕಾಣಿಸುತ್ತೆ. ಆದ್ರೆ ಆ ಹುಡುಗಿಗೆ ಆ ಲಾಕರ್ ಇಂದ ಏನ್ ಮಾಡ್ಬೇಕು ಅಂತ ಐಡಿಯಾ ಇರೋದಿಲ್ಲ. ಅದಕ್ಕೆ ಇವಾಗಿರೋ ಒಂದು ಮೇಯರ್ಗೆ ಇದನ್ನ ತಿಳಿಸ್ಬೇಕು ಅಂತ ಹೋಗ್ತಾಳೆ. ಆದ್ರೆ ಪ್ರೆಸೆಂಟ್ ಮೇಯರು ಇನ್ನ ಕಳ್ಬಡ್ಡಿ ನನ್ ಮಗ ಆಗಿರ್ತಾನೆ. ಜನಗಳಿಗೆ ಕೊಡ್ಬೇಕಾಗಿರೋ ಒಂದು ಫುಡ್ ನ ಇವನು ಕಬೋರ್ಡ್ ಅಲ್ಲಿ ಬಚ್ಚಿಕೊಳ್ತಾ ಇರೋದನ್ನ ಆ ಹುಡುಗಿ ನೋಡ್ಬಿಡ್ತಾಳೆ. ನಮ್ಗೆ ಕೊಡ್ಬೇಕಾಗಿರೋ ಒಂದು ಫುಡ್ ಅಲ್ಲಿ ಇವನು ಸ್ವಲ್ಪ ತಿಂದಾಕ್ಬಿಡ್ತಿದ್ದಾನೆ. ಇವನ್ಗೆ ಆ ವಿಷಯ ಹೇಳೋದು ಬೇಡ ಅಂದ್ಬಿಟ್ಟು ಅಲ್ಲಿಂದ ಮತ್ತೆ ಹಿಂದಕ್ಕೆ ಬಂದ್ಬಿಡ್ತಾಳೆ. ಲೀನಾಗೆ ಒಂದು ಕ್ರಿಯೇಚರ್ ಬಿಡಿಭಾಗ ಸಿಕ್ಕಿರುತ್ತಲ್ವಾ, ಅದನ್ನ ನಮ್ಮ ಡೂಮ್ಗೆ ಕೊಟ್ಬಿಟ್ಟು ನಿಮ್ಮ ತಂದೆಗೆ ಇದ್ರ ಬಗ್ಗೆ ಏನಾದ್ರೂ ಗೊತ್ತಿರ್ಬೋದು, ತಿಳ್ಕೊಂಡು ನನ್ಗೆ ಹೇಳು ಅಂತ ಹೇಳ್ತಾಳೆ. ನಮ್ಮ ಡೂಮ್ ಅವರ ತಂದೆ ಹತ್ರಕ್ಕೆ ಈ ಕ್ರಿಯೇಚರ್ ಬಿಡಿಭಾಗ ಎತ್ಕೊಂಡೋಗಿ ಅವನ ಡೌಟ್ಸ್ ಎಲ್ಲ ಕೇಳ್ತಾನೆ. ಅವನ ತಂದೆ ಈ ಕ್ರಿಯೇಚರ್ ಬಿಡಿಭಾಗನ ಚೆಕ್ ಮಾಡಿ, ಇಂಥ ಕ್ರಿಯೇಚರ್ನ ನಾನು ನೋಡೇ ಇಲ್ಲ, ನಿಜ ಹೇಳ್ಬೇಕಂದ್ರೆ ಆ ಕ್ರಿಯೇಚರ್ ಇರೋ ಒಂದು ಪ್ಲೇಸ್ ಬಗ್ಗೆ ತಿಳ್ಕೋಬೇಕು ಅಂತ ನನ್ಗೆ ಆಲೋಚನೆನೇ ಇಲ್ಲ, ಆ ಕ್ರಿಯೇಚರ್ ಬಗ್ಗೆ ಆ ಪ್ಲೇಸ್ ಬಗ್ಗೆ ನನ್ಗೇನು ಗೊತ್ತಿಲ್ಲ, ತಿಳ್ಕೊಳ್ಳೋದಕ್ಕೂ ಆಸೆನೂ ಪಡಲ್ಲ ಅಂತ ಹೇಳ್ಬಿಡ್ತಾನೆ. ಲೀನಾ ಹಾಗೆ ಡೂಮ್ ಇವರಿಬ್ರು ಸೇರ್ಕೊಂಡು ನಮ್ಗೆ ಇವ್ರು ಯಾರು ಸಹಾಯ ಮಾಡಲ್ಲ ಅಂತ ಹೇಳ್ಬಿಟ್ಟು ಇವ್ರಿಗೆ ಒಂದು ಲಾಕರ್ ಸಿಕ್ಕಿರುತ್ತಲ್ವಾ, ಅದು ಆಟೋಮೆಟಿಕ್ ಆಗಿ ಓಪನ್ ಆಗ್ಬಿಟ್ಟಿರುತ್ತೆ. ಆ ಲಾಕರ್ ಅಲ್ಲಿ ನಮ್ಗೆ ಬೇಕಾಗಿರೋ ಒಂದು ಇನ್ಫಾರ್ಮೇಶನ್ ಸಿಗ್ಬೋದು ಅಂತ ಹೇಳಿ ಅದನ್ನ ಓಪನ್ ಮಾಡಿ ನೋಡಿದಾಗ ಒಂದು ಮ್ಯಾಪ್ ಹಾಗೆ ಹರಿದೋಗಿರೋ ಒಂದು ಬಿಡಿಭಾಗಗಳು ಸಿಗ್ತವೆ. ಆ ಪೇಪರ್ಸ್ ನ ಒಂದು ಮಾಡಿದಾಗ ಇವ್ರಿಗೆ ಒಂದು ಮ್ಯಾಪ್ ಆಗಿ ಕನ್ವರ್ಟ್ ಆಗುತ್ತೆ. ಇದೇ ಒಂದು ಟೈಮ್ ಅಲ್ಲಿ ನಮ್ಮ ಹೀರೋಗೆ ಒಂದು ನೆನಪಾಗುತ್ತೆ, ಅದೇ 351 ರೂಮ್. ಈ ರೂಮ್ಗೆ ಯಾರು ಬರಬಾರ್ದು, ಇದನ್ನ ಓಪನ್ ಮಾಡಬಾರ್ದು ಅಂತ ಒಂದು ರೂಮ್ ಮೇಲೆ ಬರ್ದಿರ್ತಾರಲ್ವಾ, ಮೇ ಬಿ ಆ ರೂಮ್ ನ ಓಪನ್ ಮಾಡಿ ನೋಡಿದಾಗ ನಮ್ಗೆ ಏನಾದ್ರೂ ಒಂದು ಕ್ಲೂ ಸಿಗ್ಬೋದು ಅಂತ ಹೇಳ್ಬಿಟ್ಟು ಇಬ್ರು ಸೇರ್ಕೊಂಡು ಆ ರೂಮ್ ಹತ್ರಕ್ಕೆ ಹೋಗ್ತಾರೆ. ಅದೇ ಒಂದು ಟೈಮ್ ಅಲ್ಲಿ ಒಬ್ಬ ಅಂಗವಿಕಲ ಇವರನ್ನ ನೋಡ್ಬಿಟ್ಟು ಭಯ ಬಿದ್ದು ಒಂದು ಫುಡ್ ಪ್ಯಾಕೆಟ್ಸ್ ನ ಅಲ್ಲೇ ಬೀಳ್ಸ್ಕೊಂಡು ಓಡೋಗ್ಬಿಡ್ತಾನೆ. ಆ ಅಂಗವಿಕಲ ವ್ಯಕ್ತಿ ಇವ್ರಿಗೆ ಸಿಗ್ದಿರೋ ಓಡೋಗ್ಬಿಡ್ತಾನೆ. ಅವಾಗ ಇವ್ರಿಗೆ ಅರ್ಥ ಆಗುತ್ತೆ, ಈ ಸಿಟಿ ಜನರಿಗೆ ಬೇಕಾಗಿರೋ ಫುಡ್ ಅಂಡ್ ಮೆಡಿಸಿನ್ಸ್ ಅವಷ್ಟಗವೇ ಖಾಲಿ ಆಗಿಲ್ಲ. ಯಾರೋ ಸ್ವಲ್ಪ ಜನ ಅಧಿಕಾರಿಗಳು ಸೇರ್ಕೊಂಡು ಜನರಿಗೆ ಹೋಗ್ಬೇಕಾಗಿರೋ ಒಂದು ಫುಡ್ ಅಂಡ್ ಮೆಡಿಸಿನ್ಸ್ ನ ಇವರು ಕಲ್ತನ ಮಾಡಿ ಜನರಿಗೆ ಆಟೋಮೆಟಿಕ್ ಆಗಿ ಖಾಲಿ ಆಗೋಗ್ಬಿಟ್ಟಿದ್ದೇವೆ ಅಂತ ಪ್ರಚಾರ ಮಾಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಹೀಗೆ ಇವರು ಆಲೋಚನೆ ಮಾಡ್ತಿರೋ ಒಂದು ಟೈಮ್ ಅಲ್ಲಿ ಒಂದು ಕ್ರಿಯೇಚರ್ ಬಂದು ಇವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಮಾಡುತ್ತೆ. ತುಂಬಾ ಪ್ರಯತ್ನ ಮಾಡಿ ಆ ಕ್ರಿಯೇಚರ್ ಇಂದ ಇವರಿಬ್ರು ತಪ್ಸ್ಕೊಂತಾರೆ. ಆವಾಗ ಇವ್ರಿಗೆ ಅರ್ಥ ಆಗುತ್ತೆ, ಆ ಮುದುಕ ಹೇಳಿರ್ತಾನಲ್ಲ, ಈ ಸಿಟಿ ಆಚೆಗಡೆ ಒಂದು ಡಾರ್ಕ್ ಪ್ಲೇಸ್ ಐತೆ, ಆ ಡಾರ್ಕ್ ಪ್ಲೇಸ್ ಅಲ್ಲಿ ಒಂದು ಕ್ರಿಯೇಚರ್ ಐತೆ ಅಂತ. ಆ ಕ್ರಿಯೇಚರ್ ಇವಾಗ ಈ ಸಿಟಿ ಒಳಗಡೆಗೆ ಬಂದಿರುತ್ತೆ. ಇದೇ ಒಂದು ಟೈಮ್ ಅಲ್ಲಿ ಲೀನಾ ಡೂಮ್ ತಲೆ ಮೇಲೆ ಹಾಕೊಂಡಿರೋ ಒಂದು ಹೆಲ್ಮೆಟ್ ನ ನೋಡ್ತಾಳೆ. ಆ ಒಂದು ಹೆಲ್ಮೆಟ್ ಮೇಲೆ ಲೀನಾ ತಂದೆ ಹೆಸರು ಇರೋದನ್ನ ನೋಡಿ ತುಂಬಾ ಬಾಧೆ ಪಡ್ತಾಳೆ. ನಮ್ ತಂದೆ ಯಾವಾಗ್ಲೂ ನನಗೆ ಸಹಾಯ ಮಾಡ್ಬೇಕು ಅಂತಾನೆ ಆಲೋಚನೆ ಮಾಡ್ದ, ಆದ್ರೆ ನಮ್ ತಂದೆ ಬಗ್ಗೆ ನಾನು ಏನು ತಿಳ್ಕೊಂಡಿಲ್ಲ. ಆ ಹುಡುಗಿ ತಂದೆ ಹೇಗ್ ಸತ್ತೋದ ಅಂತ ತಿಳ್ಕೊಳ್ಳೋದಕ್ಕೆ ಅವರ ಆಂಟಿ ಮನೆಗೆ ಬಂದು ಆಂಟಿನ ಕೇಳ್ತಾಳೆ, ನಿಮ್ ತಂದೆ ಮೊದ್ಲು ಪೈಪ್ಸ್ ರಿಪೇರಿ ಮಾಡೋ ಒಂದು ವರ್ಕ್ ಅಲ್ಲಿ ಕೆಲಸ ಮಾಡ್ತಿದ್ದ. ನಿಮ್ ತಂದೆ ಯಾವಾಗ್ಲೂ ಒಂದೇ ಆಲೋಚನೆ ಮಾಡ್ತಿದ್ದ, ನಾನು ಭೂಮಿ ಮೇಲೆ ಹೋಗಿ ವಾಸ ಮಾಡ್ಬೇಕು ಅಂತ. ಭೂಮಿ ಮೇಲೆ ಹೋಗೋದಕ್ಕೆ ಪ್ರಯತ್ನ ಮಾಡಿ ನೀರೊಳಗಡೆಗೆ ಬಿದ್ದು ಸತ್ತೋಗ್ಬಿಟ್ಟಿದ್ದಾನೆ ಅಂತ ಅವರ ಆಂಟಿ ಹೇಳ್ತಾಳೆ. ಲೀನಾ ಅವಳ ಫ್ರೆಂಡ್ ಹತ್ರ ಮಾತಾಡ್ತಿರೋ ಒಂದು ಟೈಮಲ್ಲಿ ಅಲ್ಲಿಗೆ ಒಬ್ಬ ವ್ಯಕ್ತಿ ಬರ್ತಾನೆ. ಅದೇ ಫುಡ್ಗೆ ಸೆಕ್ಯೂರಿಟಿ ಗಾರ್ಡ್ ಆಗಿರ್ತಾನಲ್ಲ ಆ ವ್ಯಕ್ತಿ. ಲೀನಾ ಆ ವ್ಯಕ್ತಿನ ನೋಡಿದಾಗ ಈ ಹುಡುಗಿಗೆ ಒಂದು ನೆನಪಾಗುತ್ತೆ, ಇವರು 351 ರೂಮ್ ಹತ್ರ ಹೋಗ್ತಾ ಇರೋ ಒಂದು ಟೈಮಲ್ಲಿ ಯಾರೋ ಒಬ್ಬ ಅಂಗವಿಕಲ ಇವರಿಬ್ಬರನ್ನ ನೋಡಿ ಅಲ್ಲಿಂದ ಓಡೋಗ್ಬಿಟ್ಟಿರ್ತಾನಲ್ಲ, ಆ ಸೀನು ನೆನಪಾಗುತ್ತೆ. ಆ ವ್ಯಕ್ತಿನ ನೋಡಿ, ಓ ಇದೇ ವ್ಯಕ್ತಿನ ನಮ್ಮನ್ನ ನೋಡಿ ಓಡೋಗ್ಬಿಟ್ಟಿದ್ದು ಅಂತ ಅನ್ಕೊಂಡು ಲೀನಾ ಡೂಮ್ ಹತ್ರಕ್ಕೆ ಬಂದು ಹೇಳ್ತಾಳೆ. ಮತ್ತೆ ಇವರಿಬ್ರು ಸೇರ್ಕೊಂಡು 351 ಅನ್ನೋ ಒಂದು ರೂಮ್ ಹತ್ರಕ್ಕೆ ಬಂದು ಆ ರೂಮ್ ಬಾಗಲ್ನ ಓಪನ್ ಮಾಡ್ತಾರೆ. ಇವರ ಸಿಟಿಯಲ್ಲಿ ಜನಗಳಿಗೆ ಬೇಕಾಗಿರೋ ಎಲ್ಲ ಫುಡ್ ಖಾಲಿ ಆಗೋಗ್ಬಿಡ್ತೈತೆ ಅಂತ ಪ್ರಚಾರ ಮಾಡ್ತಿರ್ತಾರಲ್ಲ, ಆ ಫುಡ್ನೆಲ್ಲ ಈ ಸಿಟಿ ಮೇಯರು ಕಲ್ತನ ಮಾಡ್ಕೊಂಡು ಇದೇ ಒಂದು ರೂಮಲ್ಲಿ ಬಚ್ಚಿಕಿರ್ತಾನೆ. ಆ ರೂಮಲ್ಲಿ ಬಚ್ಚಿಕಿರೋ ಒಂದು ಫುಡ್ ಎರಡು ಕುಟುಂಬಗಳು 100 ವರ್ಷ ತಿನ್ಬೋದು, ಅಷ್ಟೊಂದು ಫುಡ್ ನ ಇವನು ಶೇಖರಣೆ ಮಾಡಿರ್ತಾನೆ. ಡೂಮ್ ಆಗಿ ಲೀನಾ ಅಲ್ಲಿಂದ ವಾಪಸ್ ಬಂದು ಲೀನಾನ ಮನೆಗೆ ಹೋಗ್ತಾರೆ. ಈ ಹುಡುಗಿ ತಂದೆ ಭೂಮಿ ಮೇಲೆ ಹೇಗೆ ಹೋಗ್ಬೇಕು ಅಂತ ಪರಿಶೋಧನೆ ಮಾಡಿರ್ತಾನೆ. ಅದೇ ಒಂದು ಟೈಮಲ್ಲಿ ಅವನು ಎಲ್ಲಾರನ್ನು ರೆಕಾರ್ಡ್ ಮಾಡಿ ಇಟ್ಕೊಂಡಿರ್ತಾನೆ. ಇವರಿಬ್ರು ಆ ರೆಕಾರ್ಡ್ಸ್ ನ ನೋಡಿದಾಗ ಆ ರೆಕಾರ್ಡ್ ಅಲ್ಲಿ ಒಬ್ಬ ಸೋಲ್ಜರ್ ಬಗ್ಗೆ ಮೆನ್ಷನ್ ಮಾಡಿರ್ತಾನೆ. ಡೂಮ್ಗೆ ಅವಾಗ ಒಂದು ಆಲೋಚನೆ ಬರುತ್ತೆ, ನಮ್ಮ ತಂದೆನ ಕೇಳೋಣ, ಲೀನಾನ ತಂದೆ ಬಗ್ಗೆ ಏನಾದ್ರೂ ಗೊತ್ತಿರುತ್ತೆ ಅಂತ.
ಅವರ ತಂದೆ ಹತ್ರಕ್ಕೆ ಬಂದು ಕೇಳಿದಾಗ ಅವನು ಹೇಳ್ತಾನೆ, ಲೀನಾ ತಂದೆ ಹಾಗೆ ಒಬ್ಬ ಸೋಲ್ಜರು ಇನ್ನಷ್ಟು ಸ್ವಲ್ಪ ಜನ ಭೂಮಿ ಮೇಲೆ ಹೋಗೋದಕ್ಕೆ ಪ್ರಯತ್ನ ಮಾಡಿ ಆ ಒಂದು ಮಿಷನ್ ಅಲ್ಲಿ ಸತ್ತೋಗ್ಬಿಟ್ಟಿದ್ದಾರೆ ಅಂತ. ಅವರು ಅವತ್ತು ಸತ್ತೋಗಿರೋದಕ್ಕೆ ನೀನು ಮೆಕ್ಯಾನಿಕ್ ಆಗಿ ಯಾವ್ದಾದ್ರು ಒಂದು ಪೈಪ್ ಲೈನ್ ಅಲ್ಲಿ ಕೆಲಸ ಮಾಡೋದಕ್ಕೆ ನನಗೆ ಇಷ್ಟನೇ ಇಲ್ಲ, ನೀನು ಇವಾಗ ಆ ಕೆಲಸ ಬಿಟ್ಬಿಡು ಅಂತ ಹೇಳ್ತಾನೆ. ಡೂಮ ಅವರ ತಂದೆ ಹತ್ರ ಇನ್ನೊಂದು ವಿಷಯ ಹೇಳೋದಕ್ಕೆ ಬಂದಿರ್ತಾನೆ, ಅದೇ 351 ಅನ್ನೋ ಒಂದು ರೂಮ್ ಬಗ್ಗೆ. ಆದ್ರೆ ಅವರ ತಂದೆ ಹೇಳಿರೋ ಒಂದು ಮಾತನ್ನ ಕೇಳ್ಬಿಟ್ಟು ನಮ್ಮ ತಂದೆಗೆ ಈ ವಿಷಯ ಗೊತ್ತಾದ್ರೆ ಇನ್ನ ಗಾಬರಿ ಬೀಳ್ತಾರೆ, ಅದನ್ನ ನಾನೇ ನೋಡ್ಕೊಂತೀನಿ ಅಂತ ಡಿಸೈಡ್ ಆಗ್ತಾನೆ. ಇನ್ನೊಂದ್ ಕಡೆ ಲೀನಾ ಈ ಸಿಟಿ ಮೇಯರ್ ಮಾಡಿರೋ ಒಂದು ತಪ್ಪುಗಳನ್ನ ಜನಗಳಿಗೆ ಹೇಳ್ಬೇಕು ಅಂತ ಹೋಗ್ತಾ ಇರೋ ಒಂದು ಟೈಮ್ ಅಲ್ಲಿ ಆ ಸಿಟಿ ಮೇಯರ್ ಈ ಹುಡುಗಿನ ಬಂದಿಯಾಗಿ ಹಿಡ್ಕೊಂಡ್ ಬಂದು ಅವನ ಹತ್ರ ಹಿಡ್ಕೊಂಡು ಈ ಹುಡುಗಿನ ಸಾಯಿಸ್ಬಿಡ್ಬೇಕು ಅಂತ ನೋಡ್ತಾ ಇರೋ ಒಂದು ಟೈಮ್ ಅಲ್ಲಿ ಲೀನಾಗೆ ಆ ಮೇಯರ್ ಕತ್ತಲ್ಲಿ ಒಂದು ವಸ್ತುನ ಬಿಡಿ ಭಾಗ ಕಾಣಿಸುತ್ತೆ. ಅದು ನೋಡೋದಕ್ಕೆ ಹೇಗಿರುತ್ತಪ್ಪ ಅಂದ್ರೆ ಇವ್ರಿಗೆ ಒಂದು ಲಾಕರ್ ಸಿಕ್ಕಿರುತ್ತಲ್ವಾ, ಆ ಲಾಕರ್ ಅಲ್ಲೂ ಸಹ ಇಂಥ ಬಿಡಿ ಭಾಗನೇ ಇರುತ್ತೆ. ಇದೇ ವಸ್ತು ನಾನು ಲಾಕರ್ ಅಲ್ಲಿ ನೋಡಿದ್ದು ಅಂತ ಆಲೋಚನೆ ಮಾಡ್ತಿರೋ ಒಂದು ಟೈಮ್ ಅಲ್ಲಿ ಆ ಸಿಟಿಯಲ್ಲಿ ಲೈಟ್ಗಳು ಆನ್ ಅಂಡ್ ಆಫ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನ ಅಡ್ವಾಂಟೇಜ್ ಆಗಿ ತಗೊಂಡಿರೋ ಲೀನಾ ಆ ಮೇಯರ್ ಕತ್ತಲ್ಲಿರೋ ಒಂದು ಆ ವಸ್ತುನ ಕಿತ್ಕೊಂಡು ಅಲ್ಲಿಂದ ತಪ್ಸ್ಕೊಂಡ್ಬಿಡ್ತಾಳೆ. ಲೀನಾ ಹಾಗೆ ಡೂಮ್ ಇವರಿಬ್ರು ಆ ಪಾರ್ಟ್ಗಳನ್ನ ಒಂದಾಗಿ ಮಾಡಿದಾಗ ಆ ಪಾರ್ಟ್ ಮೇಲೆ ಇರೋ ಒಂದು ಸಿಂಬಲ್ ನಮ್ಮ ಡೂಮು ಒಂದು ಜನರೇಟರ್ ರೂಮ್ ಮೇಲೆ ನೋಡಿರ್ತಾನೆ. ಮೇ ಬಿ ಇದು ಇವಾಗ ಕೀ ಆಗಿ ವರ್ಕ್ ಆಗ್ಬೋದು ಅಂತ ಹೇಳ್ಬಿಟ್ಟು ಇವರಿಬ್ಬರ ಜೊತೆ ಒಂದು ಮಗುನ ಕರ್ಕೊಂಡು ಅಲ್ಲಿಗೆ ಹೋಗ್ತಾರೆ. ಈ ಮಗು ಲೀನಾಗೆ ತಂಗಿ ಆಗಿರ್ತಾಳೆ. ಇನ್ನೊಂದ್ ಕಡೆ ಈ ಸಿಟಿ ಮೇಯರು ಡೂಮ್ ಹಾಗೆ ಲೀನಾ ಇವರಿಬ್ರು ಕಳ್ಳರು, ಇವ್ರನ್ನ ಹಿಡ್ಕೊಟ್ಟವ್ರಿಗೆ ನಾನು ಬಹುಮಾನ ಕೊಡ್ತೀನಿ ಅಂತ ಪ್ರಚಾರ ಮಾಡ್ತಾನೆ. ಡೂಮ್ ಹಾಗೆ ಲೀನಾ ಇವರಿಬ್ರು ಸೇರ್ಕೊಂಡು ಇವ್ರ ಹತ್ರ ಇರೋ ಒಂದು ಕೀಯಿಂದ ಆ ಜನರೇಟರ್ ರೂಮ್ ನ ಓಪನ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಅದು ಓಪನ್ ಆಗೋದಿಲ್ಲ. ಇವರಿಬ್ರಿಗೂ ಲಾಕರ್ ಅಲ್ಲಿ ಒಂದು ಮ್ಯಾಪ್ ಸಿಕ್ಕಿರುತ್ತಲ್ಲ, ಆ ಲಾಕರ್ ಅಲ್ಲಿ ರೂಲ್ಸ್ ಬರ್ದಿರ್ತಾರೆ. ಆ ಮ್ಯಾಪ್ ಅಲ್ಲಿರೋ ಮೊದಲನೇ ರೂಲ್ ಪ್ರಕಾರನೇ ಒಂದು ಕಬೋರ್ಡ್ ನ ಆಚೆಗಡೆಗೆ ತೆಗಿತಾರೆ. ಅವ್ರಿಗೆ ಇನ್ನೊಂದು ಸೀಕ್ರೆಟ್ ಹಿಡನ್ ಪ್ಲೇಸ್ ಅನ್ನೋದು ಕಾಣಿಸುತ್ತೆ. ಅಲ್ಲಿ ಇನ್ನಷ್ಟು ಕಬೋರ್ಡ್ಸ್ ಅನ್ನೋದು ಕಾಣಿಸ್ತವೆ ಇವ್ರಿಗೆ. ಮತ್ತೆ ಇವರಿಬ್ರು ಆ ಮ್ಯಾಪ್ ಅಲ್ಲಿರೋ ಒಂದು ಎರಡನೇ ರೂಲ್ ಪ್ರಕಾರ ಒಂದು ವೀಲ್ ನ ತಿರುಗಿಸ್ತಾರೆ. ಇದರಿಂದ ಅಲ್ಲಿರುವ ಕಬೋರ್ಡ್ಸ್ ಎಲ್ಲ ಸೈಡ್ಗೆ ಹೊರಟೋಗ್ಬಿಟ್ಟು ಇನ್ನೊಂದು ಮಿಸ್ಟೀರಿಯಸ್ ಅಂಡರ್ ಗ್ರೌಂಡ್ ಅನ್ನೋದು ಇವ್ರಿಗೆ ಕಾಣಿಸುತ್ತೆ. ಆ ಅಂಡರ್ ಗ್ರೌಂಡ್ ಅಲ್ಲಿ ಒಂದು ನದಿ ಹರಿತಾ ಇರುತ್ತೆ. ಆ ನದಿ ಒಂದು ಮಿಷನರಿಗೆ ಕನೆಕ್ಟ್ ಆಗಿರುತ್ತೆ. ಇವಾಗ ಅವ್ರಿಗೆ ಅರ್ಥ ಆಗುತ್ತೆ, ಇಲ್ಲಿರುವ ಕಬೋರ್ಡ್ಸ್ ಎಲ್ಲ ಬೇಕಾಬಿಟ್ಟಿ ಇಲ್ಲಿಕ್ಕಿಲ್ಲ, ಈ ಕಬೋರ್ಡ್ಸ್ ನ ಯೂಸ್ ಮಾಡ್ಕೊಂಡು ಈ ನದಿಯಲ್ಲಿ ಪ್ರಯಾಣ ಮಾಡ್ಬೋದು ಅಂತ. ಆ ಮ್ಯಾಪ್ ಅಲ್ಲಿರೋ ಪ್ರಕಾರನೇ ಒಂದು ಕಂಟ್ರೋಲ್ ರೂಮ್ ಒಳಗಡೆಗೆ ಹೋಗಿ ಅದರಲ್ಲಿರುವ ಒಂದು ಬಟನ್ ನ ಪ್ರೆಸ್ ಮಾಡ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇವ್ರು ಪ್ರೆಸ್ ಮಾಡಿರೋ ಒಂದು ಆಕ್ಷನ್ ಬಟನ್ ಇಂದ ಅಲ್ಲಿರುವ ಮಿಷನರೀಸ್ ಎಲ್ಲ ಸ್ಟಾರ್ಟ್ ಆಗಿ ಆ ಮಿಷನರೀಸ್ ಅಲ್ಲಿ ಹರಿತಾ ಇರೋ ಒಂದು ನೀರ್ನ ಬಳಕೆ ಮಾಡ್ಕೊಂಡು ಎಲೆಕ್ಟ್ರಿಸಿಟಿನ ಉತ್ಪತ್ತಿ ಮಾಡ್ತವೆ. ಈ ಎಲೆಕ್ಟ್ರಿಸಿಟಿಯಿಂದ ಅಲ್ಲಿರುವ ಲೈಟ್ಸ್ ಎಲ್ಲ ಬ್ರೈಟ್ ಆಗಿ ಬೆಳಗ್ತಾ ಇರ್ತವೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇದೇ ಎಲೆಕ್ಟ್ರಿಸಿಟಿ ಅವರ ಸಿಟಿಗೂ ಸರಬರಾಜ್ ಆಗ್ತಾ ಇರುತ್ತೆ. ಇಲ್ಲಿ ಇವ್ರಿಗೆ ಇನ್ನೊಂದು ತೊಂದರೆ ಉಂಟಾಗುತ್ತೆ. ಅದೇನಪ್ಪಾ ಅಂದ್ರೆ ಇವ್ರು ಆನ್ ಮಾಡಿರೋ ಒಂದು ಎಲೆಕ್ಟ್ರಿಸಿಟಿಯಿಂದ ಅಲ್ಲಿರುವ ಮಿಷಿನ್ಸ್ ಆನ್ ಆಗಿ ನೀರಿನ ಪ್ರೆಷರ್ ಅನ್ನೋದು ಜಾಸ್ತಿ ಆಗ್ತವೆ ಅಲ್ಲಿರೋ ಪೈಪ್ಗಳಲ್ಲಿ. ಆ ಪೈಪ್ಗಳಿಗೆ ತುಂಬಾ ವರ್ಷಗಳಾಗಿರೋದಕ್ಕೆ ಅದು ಒಡೆದೋಗೋ ಚಾನ್ಸಸ್ ಇರ್ತವೆ. ಇನ್ನೊಂದು ಕಡೆ ಈ ಸಿಟಿಯಲ್ಲಿರುವ ಜನರು ಹಾಗೆ ಮೇಯರು ಎಲ್ಲರೂ ಶಾಕ್ ಅಲ್ಲಿ ಇರ್ತಾರೆ. ಇದ್ದಕ್ಕಿದ್ದಂಗೆ ಅಲ್ಲಿ ಎಲೆಕ್ಟ್ರಿಸಿಟಿ ಪವರ್ ಜಾಸ್ತಿಯಾಗಿ ಅಲ್ಲಿರುವ ಬಲ್ಬ್ಸ್ ಎಲ್ಲ ಬ್ಲಾಸ್ಟ್ ಆಗ್ತಾ ಇರ್ತವೆ. ಹಾಗೆ ಅಲ್ಲಿರುವ ಜನರಿಗೆ ನೀರಿನ ಶಬ್ದ ಜಾಸ್ತಿ ಕೇಳಿಸ್ತಾ ಇರುತ್ತೆ.
ಈ ಸಿಟಿ ಮೇಯರು ಆ ನೀರಿನ ಶಬ್ದನ ಕೇಳಿಸ್ಕೊಂಡು ಇಲ್ಲಿಗೆ ಇವಾಗ ಫ್ಲಡ್ಸ್ ಬಂದು ಈ ಸಿಟಿ ಎಲ್ಲ ಮುಳುಗೋಗ್ಬಿಡುತ್ತೆ, ನಾನು ಹೇಗಾದ್ರೂ ಸರಿ ಇಲ್ಲಿಂದ ತಪ್ಸ್ಕೋಬೇಕಂತ ಹೇಳ್ಬಿಟ್ಟು ಅವನೊಂದು ರೂಮ್ ಒಳಗಡೆಗೆ ಹೋಗಿ ಬಚ್ಚಿಕೊಂತಾನೆ. ಆ ರೂಮ್ ನ ಇವರು ಯಾವುದೇ ತರಹಂತಹ ನೀರು ಗಾಳಿ ಬರ್ದಿರೋ ಹಾಗೆ ಅದನ್ನ ಬಿಲ್ಡ್ ಮಾಡಿರ್ತಾರೆ. ಅದಕ್ಕೆ ಅಲ್ಲಿಗೋಗಿ ಬಚ್ಚಿಕೊಂತಾನೆ. ಆದ್ರೆ ಇವನ ಹಣೆ ಬರಹ ಚೆನ್ನಾಗಿಲ್ಲ ಅಂತ ಅನ್ಕೊಂತೀನಿ. ಈ ಸಿಟಿ ಒಳಗಡೆ ಒಂದು ಕ್ರಿಯೇಚರ್ ಬಂದಿರುತ್ತಲ್ವಾ, ಆ ಕ್ರಿಯೇಚರ್ ಈ ರೂಮ್ ಒಳಗಡೆಗೆ ಬಂದು ಅವನ್ನ ತಿಂದಾಕ್ಬಿಡುತ್ತೆ. ಇನ್ನೊಂದ್ ಕಡೆ ನಮ್ಮ ಡೂಮ್ ಇರೋ ಒಂದು ಪ್ಲೇಸ್ ಅಲ್ಲಿ ನೀರಿನ ಪ್ರೆಷರ್ ಜಾಸ್ತಿ ಆಗೋಗ್ಬಿಟ್ಟು ಅಲ್ಲಿರೋ ಪೈಪ್ಗಳೆಲ್ಲ ಕಿತ್ತೋಗ್ತಾ ಇರೋ ಒಂದು ಟೈಮ್ ಅಲ್ಲಿ ಸಡನ್ ಆಗಿ ಇವನ ಓನರ್ ಅಲ್ಲಿಗೆ ಬಂದು, ನಾನ್ ನಿನಗೆ ಸಹಾಯ ಮಾಡ್ತೀನಿ, ನೀನು ಇಲ್ಲಿಂದ ಅವ್ರನ್ನ ಕರ್ಕೊಂಡು ಇಲ್ಲಿಂದ ಹೊರಟೋಗ್ಬಿಡು, ನಾನು ಇವಾಗ ಮುದುಕ ಆಗಿದ್ದೀನಿ, ನಾನ್ ನೋಡ್ಬೇಕಾಗಿರೋ ಎಲ್ಲಾನು ನೋಡ್ಬಿಟ್ಟಿದ್ದೀನಿ, ಅಟ್ಲೀಸ್ಟ್ ನಾನ್ ನಿಮ್ಗೆ ಹೆಲ್ಪ್ ಮಾಡಿದ್ರೆ ನೀವಾದ್ರೂ ಇಲ್ಲಿಂದ ತಪ್ಸ್ಕೋಬಹುದು ಅಂತ ಹೇಳಿ ಅವನನ್ನ ಅಲ್ಲಿಂದ ತಪ್ಸ್ಕೊಳ್ಳೋದಕ್ಕೆ ಹೇಳ್ತಾನೆ. ಇವ್ರು ಮೂವರು ಹೋಗಿ ಆ ನದಿಯಲ್ಲಿ ಒಂದು ಕಬೋರ್ಡ್ ನ ಹಾಕಿ ಆ ಕಬೋರ್ಡ್ ಒಳಗಡೆಗೆ ಕುತ್ಕೊಂತಾರೆ. ಇದೇ ಒಂದು ಟೈಮಲ್ಲಿ ವಾಟರ್ ಪ್ರೆಷರ್ ಜಾಸ್ತಿ ಆಗೋಗ್ಬಿಟ್ಟು ವಾಟರ್ ಇವ್ರನ್ನ ಜಾಸ್ತಿ ಸ್ಪೀಡ್ ಆಗಿ ಪುಷ್ ಮಾಡುತ್ತೆ. ಆ ನದಿಯಲ್ಲಿ ಹರ್ಕೊಂಡು ಇವರು ಒಂದು ಗುಹೆ ಒಳಗಡೆಗೆ ಹೊರಟೋಗ್ಬಿಡ್ತಾರೆ. ಅಲ್ಲಿ ಸುತ್ತಮುತ್ತ ಎಲ್ ನೋಡಿದ್ರು ಇವ್ರಿಗೆ ಕತ್ತಲು ಮಾತ್ರ ಕಾಣ್ತಾ ಇರುತ್ತೆ. ಅದಕ್ಕೆ ದೇವ್ರೇ ನಮ್ಮನ್ನ ಕಾಪಾಡು ಅಂತ ಪ್ರಾರ್ಥನೆ ಮಾಡ್ತಿರೋ ಒಂದು ಟೈಮಲ್ಲಿ ಸಡನ್ ಆಗಿ ಒಂದು ವಾಟರ್ ಫಾಲ್ಸ್ ಒಳಗಡೆಗೆ ಬಿದ್ದೋಗ್ಬಿಡ್ತಾರೆ. ಅದೇ ಒಂದು ಟೈಮಲ್ಲಿ ಅವ್ರಿಗೆ ಚಂದ್ರನ ಬೆಳಕು ಕಾಣಿಸುತ್ತೆ. ಅದನ್ನ ನೋಡಿ ತುಂಬಾ ಖುಷಿ ಪಡ್ತಾರೆ. ನದಿಯಿಂದ ಆಚೆಗಡೆಗೆ ಬಂದು ಒಂದು ಪ್ಲೇಸ್ ಅಲ್ಲಿ ಮೂವರು ಮಲ್ಕೊಂಡ್ಬಿಡ್ತಾರೆ. ಬೆಳಗ್ಗೆ ಇವರ ಮುಖಗಳ ಮೇಲೆ ಸೂರ್ಯನ ಬೆಳಕು ಬೀಳೋದ್ರಿಂದ ಅವರು ಎದ್ದೇಳ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇವರು ಹುಟ್ಟದಾಗಿಂದನೂ ಸೂರ್ಯನನ್ನ ನೋಡಿರೋದೇ ಇಲ್ಲ. ಹಾಗೆ ಇವ್ರಿಗೆ ಇನ್ನೊಂದು ವಿಷಯ ಅರ್ಥ ಆಗುತ್ತೆ, ಇಲ್ಲಿ ಇನ್ನೊಬ್ಬ ಸೂರ್ಯ ಇಲ್ಲ ಅಂತ. ಅದೇ ಸೂರ್ಯನ ರೂಪದಲ್ಲಿರುವ ಒಂದು ನಕ್ಷತ್ರ ಇಲ್ಲಿಗೆ ಬಂದಿರುತ್ತಲ್ವಾ, ಆ ನಕ್ಷತ್ರ ಇಲ್ಲಿಂದ ಹೊರಟೋಗ್ಬಿಟ್ಟಿರುತ್ತೆ. ನಾವು ಇನ್ಮೇಲೆ ಭೂಮಿ ಮೇಲೆ ಜೀವನ ಮಾಡ್ಬೋದು, ಇದನ್ನ ಹೇಗಾದ್ರೂ ಸರಿ ನಮ್ಮವ್ರಿಗೆ ತಿಳಿಸ್ಬೇಕು ಅಂತ ಆಲೋಚನೆ ಮಾಡ್ತಿರೋ ಒಂದು ಟೈಮಲ್ಲಿ ಒಂದು ಪಕ್ಷಿ ಇವ್ರ ಮುಂದೆ ಹಾರಾಡ್ಕೊಂಡೋಗಿ ಒಂದು ಗುನಿ ಒಳಗಡೆಗೆ ಹೋಗುತ್ತೆ. ಇವ್ರೋಗಿ ಆ ಗುನಿಯಲ್ಲಿ ನೋಡಿದಾಗ ಇವ್ರಿಗೆ ಅವರ ಸಿಟಿ ಕಾಣಿಸುತ್ತೆ. ಆ ಸಿಟಿಯಲ್ಲಿರುವವ್ರ ಹತ್ರ ಮಾತಾಡೋದಕ್ಕೆ ಜೋರಾಗಿ ಕಿರ್ಚಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಆ ಸಿಟಿ ಜಾಸ್ತಿ ಕೆಳಗಡೆ ಇರೋದಕ್ಕೆ ಇವರ ಮಾತುಗಳು ಅವ್ರಿಗೆ ಕೇಳಿಸ್ಲಿಲ್ಲ. ಆ ಸಿಟಿಯಿಂದ ಆಚೆಗಡೆಗೆ ಬರೋದಕ್ಕೆ ಇವ್ರ ಹತ್ರ ಒಂದು ಮ್ಯಾಪ್ ಇರುತ್ತಲ್ವಾ, ಆ ಮ್ಯಾಪ್ ನ ಒಂದು ಕಲ್ಲಿಗೆ ಕಟ್ಟಾಕ್ಬಿಟ್ಟು ಆ ಕಲ್ನ ಗುನಿಯಲ್ಲಿ ಹಾಕ್ತಾರೆ. ಆ ಸಿಟಿಯಲ್ಲಿ ಯಾರಿಗಾದ್ರೂ ಸಿಕ್ಕಿ ಜನರು ಭೂಮಿಗೆ ಬರ್ತಾರೆ ಅಂತ. ಲಾಸ್ಟ್ಗೆ ಇವ್ರು ಹಾಕಿರೋ ಒಂದು ಮ್ಯಾಪ್ ಡೂಮ್ ಫಾದರ್ಗೆ ಕಾಣಿಸುತ್ತೆ. ಇಲ್ಲಿಗೆ ಈ ಮೂವಿನ ಎಂಡ್ ಮಾಡ್ತಾರೆ. ಇಲ್ಲಿವರೆಗೂ ಈ ವಿಡಿಯೋನ ನೋಡಿದ್ರ ಅಂದ್ರೆ ಈ movie ಹಾಗೆ ನಮ್ಮ ಎಕ್ಸ್ಪ್ಲನೇಷನ್ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂತಾ ಇದ್ದೀನಿ. ನಿಮ್ಗೊಂದು ಚಿಕ್ಕ ಇನ್ಫಾರ್ಮೇಶನ್ ಕೊಡ್ಬೇಕು. ನಾನು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ತಿದ್ದೀನಿ. ಮೇ ಬಿ ಈ ವಿಡಿಯೋ ಅಪ್ಲೋಡ್ ಆಗೋತ್ತಷ್ಟಿಗೆ ನಾನು ರಿಟರ್ನ್ ಆಗಿರ್ಬೋದು. ವಿಡಿಯೋಸ್ ಮಾತ್ರ ಆಸ್ it is ಆಗಿ ಯಾವ ಟೈಮಲ್ಲಿ ಅಪ್ಲೋಡ್ ಆಗಬೇಕೋ ಆ ಟೈಮಲ್ಲಿ ಅಪ್ಲೋಡ್ ಆಗಿಬಿಟ್ಟಿರ್ತವೆ. ಯಾಕಂದ್ರೆ ನಾನು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋದಕ್ಕೂ ಮೊದಲೇ ನಾನು ಎಕ್ಸ್ಟ್ರಾ ವಿಡಿಯೋಸ್ ಮಾಡಿ ನಿಮ್ಗೋಸ್ಕರ ಅಪ್ಲೋಡ್ ಮಾಡಿ ಇಕ್ಕಿದ್ದೀನಿ. ಈ ವಿಡಿಯೋ ಅಪ್ಲೋಡ್ ಆದಮೇಲೆ ನೆಕ್ಸ್ಟ್ ವಿಡಿಯೋ ಬರೋದಕ್ಕೆ 1 day or 2 days late ಆಗ್ಬೋದು. ಯಾಕಂದ್ರೆ ನಾನು ಹೊಸ movies ನ ನೋಡೋದಕ್ಕಾಗಲ್ಲ. ಶಬರಿಮಲೆಯಿಂದ ಇಲ್ಲಿಗೆ ಬಂದ್ಮೇಲೆ ನನ್ನ ಹೆಲ್ತ್ ಹೇಗಿರುತ್ತೆ ಅಂತ ನನಗೂ ಗೊತ್ತಿಲ್ಲ, ಅದಕ್ಕೆ 1 ಡೇ ಲೇಟ್ ಆಗ್ಬೋದು.
ವಿಡಿಯೋ ಏನಾದರೂ ಲೇಟಾಗಿ ಬಂದರೆ ನನ್ನನ್ನು ಕ್ಷಮಿಸಿ. ಇವತ್ತು ಕ್ರಾಸ್ ಬ್ರೀಡ್ ಟಾಪಿಕ್ ಏನಪ್ಪಾ ಅಂದ್ರೆ ಡೆವಿಲ್ ಅಂಡ್ ಗಾಡು. ಇದನ್ನ ಕಮೆಂಟ್ ಮಾಡಿದವರು ವಿಜಯ್ ಕುಮಾರ್ ಅಂತ. ಬ್ರೋ, ನಿನ್ಗೆ ಈ ಫೋಟೋಸ್ ಇಷ್ಟ ಆಯ್ತು ಅಂತ ಅನ್ಕೊಂತ ಇದ್ದೀನಿ. ಯಾರಿಗಾದ್ರೂ ಹೀಗೆ ಕ್ರಾಸ್ ಬ್ರೀಡ್ ಫೋಟೋಸ್ ನೋಡ್ಬೇಕಂತ ಆಸೆ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಎರಡು ವಿಚಿತ್ರ ಪ್ರಾಣಿಗಳನ್ನ ಕಮೆಂಟ್ ಮಾಡೋದಕ್ಕೆ ಟ್ರೈ ಮಾಡಿ. ನೆಕ್ಸ್ಟ್ ಬರೋ ವಿಡಿಯೋಸ್ಗೆ ಆದಷ್ಟು ನಿಮ್ಮ ಕಮೆಂಟ್ನೇ ಪಿಕ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Once again thanks for watching this video. Next ಇನ್ನೊಂದು ಇಂಟ್ರೆಸ್ಟಿಂಗ್ ಮೂವಿದಲ್ಲಿ ಮೀಟ್ ಆಗೋಣ. Signing off, mister Varada.